ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ಈ ಡ್ರಗ್ ಪೆಡ್ಲರ್ ಇನ್ಸ್ಪೆಕ್ಟರ್ ಮಂಜಣ್ಣ ಅವರ ಅರೆಸ್ಟ್ ಯಾವಾಗ ಆಗುತ್ತೆ? ಹನ್ನೊಂದು ಪೊಲೀಸರನ್ನ ಸಸ್ಪೆಂಡ್ ಮಾಡಿದ್ರೆ ಸಾಕಾಗೋದಿಲ್ಲ, ನೀವು ಅವರನ್ನ ಬಂಧಿಸಬೇಕು. ಡ್ರಗ್ ಪೆಡ್ಲರ್ಗಳಿಗೆ ಸಾಥ್ ಕೊಟ್ಟಿದ್ದಂಥದ್ದೇ ಇನ್ಸ್ಪೆಕ್ಟರ್ ಮಂಜಣ್ಣ. ಯಾವಾಗ ಸಸ್ಪೆಂಡ್ ಮಾಡ್ತೀರಿ? ಚಾಮರಾಜಪೇಟೆ ಇನ್ಸ್ಪೆಕ್ಟರ್ ಮಂಜಣ್ಣ ಸೇರಿದಂತೆ ಹನ್ನೊಂದು ಪೊಲೀಸರ ತಲೆದಂಡ ಆಗಿದೆ. ಬರೀ ಸಸ್ಪೆನ್ಷನ್ ಆದ್ರೆ ಸಾಕಾಗೋದಿಲ್ಲ, ಅರೆಸ್ಟು ಆಗಬೇಕು. ಡ್ರಗ್ಸ್ ಪೆಡ್ಲಿಂಗ್ ನಲ್ಲಿದ್ದಾರೆ ಚಾಮರಾಜಪೇಟೆಯ ಇನ್ಸ್ಪೆಕ್ಟರ್ ಮಂಜಣ್ಣ ಮತ್ತು team. Chamarajpet inspector T Manjanna, head constable Shivaraja, Ramesha, Madhusudana, Shankar Belagali, Anand, Prasanna ಇಷ್ಟೂ ಜನರು ಸಸ್ಪೆಂಡ್ ಆಗಿದ್ದಾರೆ. ಬರೀ ಸಸ್ಪೆನ್ಷನ್ಗೆ ಮಾತ್ರ ಈ ಕ್ರಮ ಸೀಮಿತ ಆಗಬಾರ್ದು, ಬದಲಾಗಿ ಇವರ ಬಂಧನವೂ ಆಗಬೇಕು. Because ನೀವು ಜನಸಾಮಾನ್ಯರು ಅಥವಾ ಬೇರೆಯವರಾದ್ರೆ ಏನ್ ಮಾಡ್ತೀರಿ? ಡ್ರಗ್ ಪೆಡ್ಲಿಂಗ್ ಅಲ್ಲಿ ಡ್ರಗ್ಸ್ ವ್ಯವಹಾರದಲ್ಲಿ ಭಾಗಿಯಾಗಿದ್ರೆ ಏನ್ ಮಾಡ್ತೀರಿ? ಅರೆಸ್ಟ್ ಮಾಡ್ತೀರಿ ತಾನೆ. ಅವ್ರಿಗೊಂದು ಕಾನೂನು, ಪೊಲೀಸರಿಗೊಂದು ಕಾನೂನೇನು? ಅವರು ಈಗ ಡ್ರಗ್ಸ್ ಪೆಡ್ಲಿಂಗ್ ನಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಆರೋಪದ ಮೇರೆಗೆ ಸಸ್ಪೆಂಡ್ ಆಗಿದ್ದಾರೆ ಅನ್ನೋದಾದ್ರೆ ಅವರನ್ನೂ ಬಂಧನಕ್ಕೆ ಒಳ ಮಾಡಿ, ಅವರನ್ನು ತನಿಖೆಗೆ ಮಾಡಿ. ಜೆ ಜೆ ನಗರ ಠಾಣೆಯ ಬಸವನಗೌಡ, ಎಎಸ್ಐ ಕುಮಾರ್, ಆನಂದ್ ಸೇರಿದಂತೆ ನಾಲ್ವರು ಅಮಾನತಾಗಿದ್ದಾರೆ. ಟೈಡಾಲ್ ಗಾಂಜಾ ಮಾರ್ತಾ ಇದ್ದಂತಹ ಪೆಡ್ಲರ್ಗಳ ಜೊತೆಗೆ ಪೊಲೀಸರಿಗೆ ನೇರಾನೇರವಾಗಿ ಲಿಂಕ್ ಇದೆ. ಈ ವಾಲ್ಮೀಕಿ ನಗರದ ನಿರ್ಜನ ಪ್ರದೇಶದ ಬಂಡೆಯ ಹಿಂದೆ ಈ ಡ್ರಗ್ ಪೆಡ್ಲರ್ಗಳು ಅಡಗಿ ಕೂರ್ ಕೂರ್ತಾರೆ. ಆಗಸ್ಟ್ ಇಪ್ಪತ್ತೆರಡರಂದು ಆರು ಪೆಡ್ಲರ್ಗಳನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಈ ಕಾಲೇಜು ವಿದ್ಯಾರ್ಥಿಗಳು ಯುವ ಜನತೆಗೆ ಟೈಡಾಲ್ ಮಾತ್ರೆಯನ್ನ ಮಾರ್ತಾ ಇದ್ದಂತಹ ಖದೀಮರ ಗ್ಯಾಂಗ್ ಇದು. ಸಲ್ಮಾನ್, ನಯಾಜ್, ನಯಾಜ್ ಖಾನ್, ತಾಹಿರ್ ಪಟೇಲ್ ಇಷ್ಟು ಜನರನ್ನ ಪೊಲೀಸರು ಬಂಧಿಸ್ತಾರೆ. ಪ್ರಕರಣ ಸಂಬಂಧ ವಿಚಾರಣೆಯನ್ನ ಕೈಗೊಳ್ತಾರೆ Kengeri gate A C P Bharath Reddy ಅವರು. ಡ್ರಗ್ಸ್ ಪ್ರಕರಣದಲ್ಲಿ ಆರೋಪಿಗಳನ್ನ ತೀವ್ರ ವಿಚಾರಣೆ ನಡೆಸಿದಂತ ಸಂದರ್ಭದಲ್ಲಿ ಅಬಾಬಾಬಾಬಾ ಇಡೀ ರಾಜ್ಯ ಪೊಲೀಸ್ ಇಲಾಖೆಯ ಬೆಚ್ಚಿ ಬೀಳುವಂತಹ ವಿಚಾರಗಳನ್ನ ಈ ಡ್ರಗ್ ಪೆಡ್ಲರ್ಗಳು ಬಾಯ್ಬಿಡ್ತಾರೆ. ವಿಚಾರಣೆಯ ವೇಳೆ ಇನ್ಸ್ಪೆಕ್ಟರ್ ಮಂಜಣ್ಣ ಮತ್ತು ಟೀಮ್ನ ಲಿಂಕ್ ಅವ್ರ ಜೊತೆಗೆ ಇರೋದು ಪತ್ತೆಯಾಗುತ್ತೆ. ಆರೋಪಿಗಳ ಮೊಬೈಲ್ನಲ್ಲಿ ಆಡಿಯೋ, ಹಣಕಾಸಿನ ವಿಚಾರ ಎಲ್ಲವೂ ಕೂಡ ರಿವೀಲ್ ಆಗಿದೆ. ಇಪ್ಪತ್ತೈದು ಲಕ್ಷ ಕಲೆಕ್ಷನ್ ಮಾಡ್ಕೊಂಡಿದ್ದಾರೆ ಇವರು. ಕೋಟಿ ಕೋಟಿ ಡೀಲ್ ಮಾಡಿರೋದು ತನಿಖೆಯಲ್ಲಿ ಗೊತ್ತಾಗಿದೆ. ಈ ಸಂಬಂಧ ಪ್ರಾಥಮಿಕ ವರದಿಯನ್ನ ಕಲೆಕ್ಟ್ ಮಾಡಿದ್ದಾರೆ ಎಸಿಪಿ ಭರತ್ ರೆಡ್ಡಿ ಅವರು. ಎಸಿಪಿ ಅವರು ವಿಜಯನಗರ ಅವರಿಂದ, ಅಂದ್ರೆ ನಂತರ ಎಸಿಪಿ ವಿಜಯನಗರ ಅವರಿಂದ ಪ್ರಕರಣದಲ್ಲಿ ಇನ್ವೆಸ್ಟಿಗೇಷನ್ ನಡೆದಿದೆ. ತನಿಖೆಯಲ್ಲಿ ಇನ್ಸ್ಪೆಕ್ಟರ್ ಟಿ ಮಂಜಣ್ಣ ಅಸಲಿ ಮುಖವಾಡ ಬಯಲಾಗಿದೆ. ಚಾಮರಾಜಪೇಟೆ ಇನ್ಸ್ಪೆಕ್ಟರ್ ಟಿ ಮಂಜಣ್ಣ ಸೇರಿದಂತೆ ಹನ್ನೊಂದು ಮಂದಿಯನ್ನ ಮುಖ ಮೂತಿ ನೋಡದೆ ಅಮಾನತು ಮಾಡಿದ್ದಾರೆ. ಅಮಾನತು ಒಂದೇ ಸಾಕಾಗೋದಿಲ್ಲ, ಅಮಾನತು ಒಂದೇ ಸಾಕಾಗೋದಿಲ್ಲ, ಅವರನ್ನ ಬಂಧಿಸಬೇಕಾಗಿದೆ. ಅಮಾನತಾದಂತಹ ಹನ್ನೊಂದು ಪೊಲೀಸರ ವಿರುದ್ಧ ತನಿಖೆ ನಡೆಸಲಿಕ್ಕೆ ಗೃಹ ಇಲಾಖೆಗೆ ಸೂಚನೆ ಹೋಗಿದೆ. ಈಗ ತನಿಖೆ ಮಾಡ್ಬೇಕಂದ್ರೆ ಇವರನ್ನ ಬಂಧಿಸ್ಬೇಕು, ಇಲ್ಲಾಂದ್ರೆ ಇವರೆಲ್ಲ ಪ್ರಭಾವಿಗಳು, ಏನ್ ಬೇಕಾದ್ರೂ ಮಾಡ್ಬಿಡ್ತಾರೆ, ಏನ್ ಬೇಕಾದ್ರೂ ಮಾಡ್ತಾರೆ ಇವರು. ಹಾಗಾಗಿ ಇವರನ್ನ ಫಸ್ಟ್ ಅರೆಸ್ಟ್ ಮಾಡಿ.